ಎಲ್ಲರಿಗೂ ಅಧಿಕಾರ ಇರ್ತದೆ ಸರ್, ಸಾರ್ವಜನಿಕ ಎಲ್ಲರಿಗೂ ಇರ್ತದೆ.
ಈಗ ನಮ್ಮ ತಲೆನೋವುಗಳು ಏನಿದೆ ನಾವು ಅಲ್ಲಿಗೆನೆ ರಾಜಕೀಯ ಏನಕ್ಕೆ ಹೇಳಿ?
ನಿಮ್ಮವ್ರು ಒಪ್ಕೊಂಡು ಯಾಕೆ ಹೋಗಿದ್ದು?
ಯಾರು
ಕೇಳ್ರಿ, ಯಾರು ಒಪ್ಕೊಂಡ್ರು?
ನಾವು
ಸರಿ, ನೀವು ಯಾಕೆ
ನಿಮಗೆ ಬೇರೆ ಕಡೆ ಸ್ಥಳ ಇದೆ, ಅವಕಾಶ ಇದೆ. ಇಲ್ಲಿ ಮಕ್ಕಳಿಗೆ ಪಾರ್ಕಿಗೆ ಹೋಗಿ ಮಾತಾಡಕ್ ಆಗೋದಿಲ್ಲ. ಸೊ ಇದು ಮಕ್ಕಳಿಗೋಸ್ಕರ, ನಾಳೆ ದಿನ ಪ್ರಜೆಗಳಿಗೋಸ್ಕರ ಬಿಟ್ಕೊಡಿ ಅಂತ ರಿಕ್ವೆಸ್ಟ್.
ಆಯ್ತು
ಅವರು ಬೇರೆ ಕೆಲಸ ಮಾಡ್ತಾರೆ, ಎಲ್ಲ ಅವ್ರು ಅಷ್ಟೊಂದು ಕೆಲಸ ಮಾಡಿದ್ರಲ್ಲ, ಅವಾಗ ಯಾಕೆ ಕೇಳಿಲ್ಲ ಇವರೆಲ್ಲ?
MLA ಮಾಜಿ ವಾರ್ಡ್ ಸಂಬಂಧಪಟ್ಟಂಥ ನಮ್ಮ ವಿಧಾನಸಭೆ ಬೆಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಮಾನ್ಯ ಶಾಸಕರ ಹತ್ರ ನಾವು ನಮ್ಮ ಮಾಜಿ ಸೈನಿಕರ ನಿಯೋಗ ಎಲ್ಲ ಹೋಗಿ ಅವರಿಗೆ ಮನವಿ ಪತ್ರ ಕೊಟ್ವಿ. ಸರ್, ಅಮರ್ ಜವಾನು ನಾವು ಲಾಸ್ಟ್ ಇಯರ್ ಕಾರ್ಗಿಲ್ ವಿಜಯ ದಿವಸ ವಿಜೃಂಭಣೆಯಿಂದ ಮಾಡಿದ್ವಿ. ಅದಕ್ಕೆ ಎಲ್ಲ ನೆರವನ್ನು ಶಾಸಕರಾದ ಪ್ರಿಯಾಂಕ್ ಸಹ BJ ಗ್ರೌಂಡಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ. ಈ ವರ್ಷ ಕೂಡ ಕಾರ್ಗಿಲ್ ವಿಜಯ ದಿವಸ ಜುಲೈ 26ಕ್ಕೆ ಕಾರ್ಗಿಲ್ ವಿಜಯ ದಿವಸ ಬರ್ತದೆ. ಅಷ್ಟರೊಳಗಡೆ ಸರ್ ನಮಗೊಂದು ಅಮರ್ ಜವಾನ್ ಬೇಕು. ಕರ್ನಾಟಕದಲ್ಲಿ ದೇಶಕ್ಕಾಗಿ ಹುತಾತ್ಮರಾದ ಯೋಧರ ಸ್ಮಾರಕ ಒಂದು ಎಲ್ಲೂ ಇಲ್ಲ. ಅದನ್ನ ನಾವು ನೀವು ಯೋಧರಿಗೆ ಸಹಾಯ ಮಾಡ್ತೀರಿ, ಯೋಧರ ಪ್ರೇಮಿ ಆಗಿದ್ದೀರಿ, ನೀವು ನಮ್ಗೆ ಮಾಡಿಕೊಡ್ಲೇಬೇಕು ಅಂತ ನಾವು ಮನವಿ ಮಾಡ್ಕೊಂಡ್ವಿ. ಮನವಿ ಮಾಡಿಕೊಂಡಾಗ ಆಯಿತು, ನಿಮ್ಮ ಸಂಘದವರೆಲ್ಲ ಒಂದು ದಿವಸ ಕರೆದು ಮಾತಾಡಿ ಹೇಳಿ, ನಾವೆಲ್ಲ ಹೋಗಿ ಮತ್ತೆ ಅವ್ರನ್ನ ಭೇಟಿಯಾಗಿ ಮೀಟ್ ಮಾಡಿ ಎಲ್ಲಿ ಜಾಗ ಕೇಳಿದಾಗ ಇದು ಈ ಸರೌಂಡಿಂಗಲ್ಲಿ ಮೇಡಮ್ ಎಲ್ಲೂ ಜಾಗ ಇಲ್ಲ. ಇದು ಒಂದು ಅದಕ್ಕೆ ಆದ ಒಂದು ಗೌರವ ಇರಬೇಕು. ಒಂದು ಎಲ್ಲೆಲ್ಲೋ ಕಟ್ಟೋದಂತಲ್ಲ, ಎಲ್ಲೋ ಮೂಲೆ ಕಟ್ಟೋದಂತಲ್ಲ. ಹುತಾತ್ಮ ಯೋಧರ ಸ್ಮಾರಕ ಅಂದರೆ ಅದಕ್ಕೆ ಆದ ಒಂದು ಗೌರವ ಇರುತ್ತೆ. ಅದಕ್ಕೆ ಈ ಜಾಗ ಸೂಟಬಲ್ ಅಂದ್ಬಿಟ್ಟು ಶಾಸಕರು ತೋರಿಸಿ ಸರ್ ಇದು ಮಾಡಿಕೊಡಿ ಅಂತ ನಾವು ಮನವಿ ಮಾಡ್ಕೊಂಡ್ವಿ. ಅದಕ್ಕೆ ಕಾರ್ಗಿಲ್ ವಿಜಯ ದಿವಸದೊಳಗಡೆ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟು ನಮ್ಮೆಲ್ಲ ಯೋಧರಿಗೂ ಒಂದು ಗೌರವ ಸಲ್ಲಿಸುವಂಥ ಕೆಲಸವನ್ನ ಶಾಸಕರಾದ ಪ್ರಿಯಾಂಕ್ ಮಾಡ್ತಿದ್ದಾರೆ.
ಎಷ್ಟು ಖರ್ಚಲ್ಲಿ ಮಾಡ್ತಾ ಇದ್ದೀರಾ?
ಇದರಲ್ಲಿ ಒಂದು ಸುಮಾರು 20 ಲಕ್ಷ ಆಗುತ್ತೆ ಮೇಡಮ್.
ಇದು ಏನಾಗಿತ್ತು, ಗ್ರೌಂಡ್ ಅಥವಾ ಪಾರ್ಕ್, ಏನ್ ಜಾಗ ಇದು ಅಂತ?
ಇದು ಖಾಲಿ ಜಾಗ, BBMP ಖಾಲಿ ಜಾಗ ಮೇಡಮ್. ಇದು ಯಾವುದೋ ಪ್ರೈವೇಟ್ ಸ್ವತ್ತಲ್ಲ. ಇಲ್ಲಿ ಏನಂತಂದ್ರೆ ಕೆಲವೊಂದು ಸ್ವತ್ತುಗಳನ್ನ ಈ ಪ್ರೈವೇಟ್ ಶಾಲೆಗಳು ನಿಮ್ಗೆ ಗೊತ್ತಿದೆ, ಏಕಾಏಕಿ ಅವರ ಬಿಸ್ನೆಸ್ ಮಾಡ್ಕೊಳ್ಳೋಕ್ಕೋಸ್ಕರ. ಇದು ಗೌರವದ ಪ್ರತೀಕ. ಇಡೀ ರಾಜ್ಯದಲ್ಲ ರಾಷ್ಟ್ರಕ್ಕೆ ಎಲ್ಲ ಪ್ರತಿಯೊಬ್ಬರಿಗೂ ಯೋಧರಿಗೆ ಗೌರವ ಸಲ್ಲಿಸುವಂಥ ಕೆಲಸವನ್ನ
ಅಂದ್ರೆ ಕೆಲವರು ಅಂದ್ರೆ ಇದಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ.
ಮಾಡಿದ್ರು ಮೇಡಮ್. ಇವಾಗ ಯಾರೋ ಇವ್ರು ಬಂದಿದ್ರು, ಯಾರೋ ಕೆಲವರು ಸ್ಥಳೀಯವಾಗಿ ಕೆಲವರು ಬಂದು ಅಪೋಸ್ ಮಾಡಿದ್ರು. ಅದಕ್ಕೆ ನಮ್ಮ ಶಾಸಕರಾದ ಪ್ರಿಯಾಂಕ್ನವರು ಮಾಡಿ ಏನು ಸಮಸ್ಯೆ ಆಗಲ್ಲ ಮಾಡಿ ಅಂತ ಹೇಳಿದ್ದಾರೆ. ನಾವು ಇವಾಗೆಲ್ಲ ಬಂದಿದ್ರು, ಯಾರ್ಯಾರೋ ಬಂದಿದ್ರು ಪ್ರಿಯಾಂಕ್ನವರು ನಮ್ಮ ನಮ್ಮ ಮಾಡೋವಂಥ ಕೆಲಸಕ್ಕೆ ಇವಾಗ ಯಾರು ಬಂದಿದ್ರಲ್ಲ, ಉಮೇಶ್ ಶೆಟ್ಟಿ ಅವ್ರು ಬಂದಿದ್ರು, ಮತ್ತು ಯಾರೋ ಸ್ಥಳೀಯರು ಯಾರೋ ಬಂದಿದ್ರು. ನಾನು ಇಲ್ಲೆಲ್ಲ ಬಂದು ಒಂದು ನಾಟಕೀಯವಾದ ದೇಶ ಪ್ರೇಮ ಅಂತ ನಾನು ಅವ್ರಿಗೆ ಹೇಳ್ದೆ, ನಾಟಕೀಯ ದೇಶ ಪ್ರೇಮ ಎಲ್ಲ ಬೇಡ ನನಗೆ, ದೇಶ ಪ್ರೇಮ ಇದ್ರೆ ಎಲ್ಲರೂ ಸಹಕರಿಸಿ ಅಂತಲೇ ಹೇಳಿದ್ದೀನಿ.
ಓಕೆ, ಈಗ ಮಕ್ಕಳೆಲ್ಲ ಆಟ ಆಡೋದಕ್ಕೆ ಅಂತ ಇಲ್ಲಿ ಬರ್ತಾ ಇದ್ರು ಗ್ರೌಂಡಿಗೆ.
ನನಗೆ ಇದು ಮಕ್ಕಳು ಬರುವಂಥದ್ದಲ್ಲ, ಮಕ್ಕಳು ಬಂದರೂ ಆಡ್ಕೊಳ್ಳೋಷ್ಟು ಸ್ಥಳ ಇದೆ, ಜಾಗ ಇದೆ. ನಾವು ಯಾವುದು ಡಿಸ್ಟರ್ಬೆನ್ಸ್ ಮಾಡ್ತಿಲ್ಲ ಅಥವಾ ಯಾವುದೇ ಒಂದು ಇದು ಮಾಡ್ತಿಲ್ಲ. ಮಕ್ಕಳಿಗೆ ಒಂದು ಗೌರವ, ಅವ್ರಿಗೆ ಪ್ರತಿದಿನ ನೋಡಿದ್ರೆ ಸಾಕು, ಅದಕ್ಕೆ ಗೌರವ ಸ್ವಲ್ಪ ಮಾಡಿದ್ರೆ ಅವ್ರಿಗೆ ಯಾವುದೋ ಒಂದು ಮಾರಲ ಬರ್ತದೆ, ದೇಶ ಪ್ರೇಮ ಬರ್ತದೆ. ನಾನು ಮಾಡ್ತಿರೋದೇ ಯುವ ಪೀಳಿಗೆಗೆ ಒಂದು ಜಾಗೃತಿ ಮೂಡಿಸೋ, ದೇಶ ಪ್ರೇಮದ ಜಾಗೃತಿ ಮೂಡಿಸುವಂಥ ಕೆಲಸ ನಾನು ಮಾಡ್ಕೊಂಡು ಬರ್ತಾ ಇರೋದು. ಇವತ್ತು ಕೂಡ ಅದಕ್ಕೋಸ್ಕರ ಮಾಡಿದ್ರೆ ಕೆಲವೊಂದು ಸ್ವಾರ್ಥ ಚಿಂತನೆಗಳನ್ನು ಕೆಲವು ಶಿಕ್ಷಕರಂತಾರೆ, ಅಮರ್ ಜವಾನ್ ಅಂದರೆ ಏನು, ಅಮರ್ ಜವಾನ್ಗೆ ಏನಕ್ಕೆ ಕಟ್ತಿದ್ದಾರೆ, ಅಮರ್ ಜವಾನ್ಗೆ ಏನು ಗೌರವ ಕೊಡಬೇಕು, ಅದು ಹುತಾತ್ಮ ಯೋಧರ ಸ್ಮಾರಕ ಏನಂತ ತಿಳಿದವ್ರು ತಿಳಿದಂಗೆ ಮಾತ್ರ ನನಗೆ ಗೊತ್ತಾಗ್ತಿಲ್ಲ. ಕೆಲವರು ದೇಶ ಮೊದಲ ಅಂತ ಕೇಳಿದ್ಕೆ ನನಗೆ ಆಟ ಮೊದಲು ಅಂತಾರೆ ಶಿಕ್ಷಕರು, ಇದು ನನಗೆ ಅರ್ಥ ಆಗ್ತಿಲ್ಲ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ಡಾಕ್ಟರ್ ಶಿವಣ್ಣ, ರಾಜ್ಯಾಧ್ಯಕ್ಷರು ಮೇಡಮ್. ನಾನು ಕರ್ನಾಟಕ ಮಾಜಿ ಸೈನಿಕರ ಸಂಘದ ರಾಜ್ಯಾಧ್ಯಕ್ಷ.